ಅಭದ್ರತೆ ಒಳಗ್ ಬದುಕ್ತಾ ಇರುವಂತ ಸಂದರ್ಭದಲ್ಲಿ ಇಂಥದ್ದೊಂದು ಉನ್ನತ ತೀರ್ಮಾನ ತಗೊಂಡವ್ರೆ ಅಂದ್ರೆ ನಮಗೂ ಖುಷಿ ಕೂಡ. ವೈಯಕ್ತಿಕವಾಗಿ ಅಂತ ಬಹುತೇಕ ಹೆಣ್ಮಕ್ಳಿಗೆ ಅದು ಆ ಪೀರಿಯಡ್ ಟೈಮ್ ಅಲ್ಲಿ ಪೇಯ್ನ್ ಅನ್ನೋದು ಇರುತ್ತೆ.
ಹಾ.
ಅಲ್ಲಿ ಹೇಳ್ಕೊಳಕ್ ಆಗದೆ ಇರೋಷ್ಟು ಹೋಗಿ ಎಲ್ಲ ವಾಶ್ರೂಮ್ ಅಲ್ಲಿ ಕೂತ್ಕೊಂಡು ನೋವು ಪಡೋವಂಥದ್ದು, ಹೊಟ್ಟೆ ಹಿಡ್ಕೊಂಡು ನೋವು ಪಡೋವಂಥದ್ದು, ಅವಳು ಮೆಂಟಲಿ ತುಂಬಾನೇ ಅದು ಹೇಳ್ಕೊಳಕ್ ಆಗದೆ ಇರೋಂಥ ನೋವನ್ನ ಅನುಭವಿಸ್ತಾ ಇರ್ತಾಳೆ.
ಹ್ಮ್. ಹ್ಮ್. ಮೇಡಮ್ ನಮಸ್ತೆ.
ನಮಸ್ತೆ.
ಕಾರ್ಮಿಕರ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಮಹಿಳೆಯರಿಗೆ ಋತುಚಕ್ರದ ರಜೆ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ. ಅದು ಸರ್ಕಾರಿ ಆಗಿರ್ಬೋದು ಅಥವಾ ಪ್ರೈವೇಟ್ ಇದ್ರಲ್ಲಿ ವರ್ಕ್ ಮಾಡ್ತಾ ಇರೋರ್ಗಾದ್ರೂ ಆಗಿರ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮ್ಯಾಮ್?
ಖಂಡಿತ ಅದು ಒಂದು ಒಳ್ಳೆ ವಿಷಯನೇ.
ಹಾ.
ಈಗ ಕಾರ್ಮಿಕರ ಕಾನೂನು ಅಡಿಯಲ್ಲಿ ಆ ಒಂದು ಭದ್ರತೆ ಅನ್ನೋಂಥದ್ರಲ್ಲಿ ಇದು ಒಂದು ಅಂಶ ಅಂತ ಅನ್ನಿಸ್ತದೆ ನಮ್ಗೆ.
ಹ್ಮ್. ಹ್ಮ್.
ಯಾಕೆಂತಂದ್ರೆ ಆ ಒಂದು ಆ ಟೈಮ್ ಇದೆಯಲ್ಲ, ಕೆಲವು ಹೆಣ್ಮಕ್ಳಿಗೆ, ಬಹುತೇಕ ಹೆಣ್ಮಕ್ಳಿಗೆ, ಕೆಲವು ಅನ್ನೋದಕ್ಕಿಂತ ಬಹುತೇಕ ಹೆಣ್ಮಕ್ಳಿಗೆ ಅದು ಆ ಪೀರಿಯಡ್ ಟೈಮ್ ಅಲ್ಲಿ ಪೇಯ್ನ್ ಅನ್ನೋದು ಇರುತ್ತೆ.
ಹಾ. ಹಾ, ಹಾ.
ಆ ಒಂದು ದಿವಸ, ಒಂದು ದಿವಸದ ರಜೆ ಸಿಕ್ಕಿದ್ರಾದ್ರೂ ಆಕೆಗೆ ವೈಜ್ಞಾನಿಕವಾಗಿ, ದೈಹಿಕವಾಗಿ ಒಂದು ಮಾನಸಿಕವಾಗಿ ಒಂದು ರೆಸ್ಟ್ ಅನ್ನ ಸಿಕ್ಕಿದ್ರೆ ಆಕೆ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಅನ್ನುವಂಥದ್ದು ಒಂದು ಮಹಿಳೆಯಾಗಿ ನಾನು ತಿಳಿಸ್ಬೋದಾಗಿದೆ.
ಮಾನಸಿಕವಾಗಿ. ಹಾ, ಹಾ. ಹ್ಮ್, ಹ್ಮ್. ಮ್ಯಾಮ್, ಈಗ ಇದು ಗೌರ್ಮೆಂಟ್ ಮತ್ತೆ ಪ್ರೈವೇಟ್ ಎರಡಕ್ಕೂ ಇನ್ಕ್ಲೂಡ್ ಆಗಿ ಇದ್ ಮಾಡಿದ್ದಾರೆ. ಯಾರಾದ್ರೂ ಅದಕ್ಕೆ ರಜಾ ಕೊಡೋದಕ್ಕೆ ನಿರಾಕರಿಸಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಬೋದು ಅಂತ ಅಂದ್ಬಿಟ್ಟು ಅಂತ ಇದಾರೆ.
ಹಾ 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 ಅದು ನಿರಾಕರಿಸುವಂಥದ್ದು ಇದು ಅದೇನಿಲ್ಲ, ಅಂಥದ್ದೇನಿದೆ ನಿರಾಕರಿಸೋದು. ಅದು ಎಲ್ಲಾ ಮಹಿಳೆಯರಿಗೂ ಮಹಿಳೆ ಅನ್ನೋ ಒಂದು ಸ್ಥಾನಕ್ಕೆ ನಿಜವಾಗ್ಲೂ ಅದೊಂದು ಉನ್ನತವಾದಂತ ತೀರ್ಮಾನ ಅಂತ ನನಗನ್ನಿಸ್ತದೆ. ಅದು ಒಳ್ಳೇದು.
ಹ್ಮ್, ಹ್ಮ್.
ಯಾಕೆಂತಂದ್ರೆ ಆ ಟೈಮಲ್ಲಿ ಹೇಳ್ಕೊಳಕ್ ಆಗದೆ ಇರೋಷ್ಟು ಹೋಗಿ ಎಲ್ಲ ವಾಶ್ರೂಮ್ ಅಲ್ಲಿ ಕೂತ್ಕೊಂಡು ನೋವು ಪಡೋವಂಥದ್ದು, ಹೊಟ್ಟೆ ಹಿಡ್ಕೊಂಡು ನೋವು ಪಡೋವಂಥದ್ದು, ಅವಳು ಮೆಂಟಲಿ ತುಂಬಾನೇ ಅದು ಹೇಳ್ಕೊಳಕ್ ಆಗದೆ ಇರೋಂಥ ನೋವನ್ನ ಅನುಭವಿಸ್ತಾ ಇರ್ತಾಳೆ.
ಹ್ಮ್. ಹ್ಮ್. ಹೌದು.
ಅದು ಅಟ್ಲೀಸ್ಟ್ ಒನ್ ಡೇ ಆಕೆಗೆ ಒಂದು ರೆಸ್ಟ್ ಅನ್ನ ಸಿಕ್ಕಿದ್ರೆ ಆಕೆಗೆ ಎಷ್ಟೋ ಒಂದು ಒಂದು ಅದಕ್ಕೆ ಆ ಬೆಲೆ ಕಟ್ಟಕ್ ಆಗದೆ ಇರೋಂತ ಒಂದು ವಿಚಾರ ಅಂತ ನಾನಂತೂ ಮಹಿಳೆಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್, ಹ್ಮ್. ಎಲ್ಲಾ ಹೆಣ್ಮಕ್ಳ ಪರವಾಗಿ ನೀವು ಹೇಳ್ತಾ ಇದೀರಾ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಲಾಡ್ ಅವರು, ಸಂತೋಷ್ ಲಾಡ್ ಅವರು.
ಹೌದೌದೌದು ಹೌದೌದು ಹೌದು ಹೌದು. ಅವರು ಏನೇ ಒಂದು ತೀರ್ಮಾನ ತಗೊಂಡ್ರು ಇಂಥ ವಿಚಾರಗಳಲ್ಲಿ ಅವರು ಕೆಲಸ ಮಾಡುವಂತ ಏನು ಅಂದ್ರೆ ಈ ಕಾಂಟ್ರಾಕ್ಟ್ ಬೇಸಿಕ್ ಅಲ್ಲಿ ಇರ್ಬೋದು, ಗೌರ್ಮೆಂಟ್ ಅಲ್ಲಿ ಇರ್ಬೋದು, ಹೆಣ್ಮಕ್ಳು ಅದ್ರಲ್ಲೂ ಗಂಡ್ ಮಕ್ಳು ಇರ್ಲಿ ಹೆಣ್ಮಕ್ಳು ಇರ್ಲಿ, ಹೆಣ್ಮಕ್ಳಿಗೆ ಇಂಥ ಸಿಚುವೇಶನ್ ಅಲ್ಲಿ ಅವರ ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಅಕ್ಕ ತಂಗಿದಿರುವ ಹಿಂದೆಗಡೆ ಹುಟ್ಟಿರುವಂತ ಮನಸ್ಥಿತಿಯಲ್ಲಿ ಅವ್ರು ತೀರ್ಮಾನ ತಗೊಂಡವ್ರೆ ಅಂತ ನನ್ನ ಅಭಿಪ್ರಾಯ.
ಹ್ಮ್, ಹ್ಮ್. ಹ್ಮ್. ಸಂತೋಷ್ ಲಾಡ್ ಸರ್.
ಏಕೆ? ಹೌದು ಹೌದೌದು.
ಹೌದು.
ಯಾಕೆಂತಂದ್ರೆ ಅದು ಈ ಸಾಮಾನ್ಯವಾಗಿ ಎಲ್ರಿಗೂ ಬರಲ್ಲ. ಅದು ಸಾಮಾಜಿಕವಾಗಿ ಆಕೆಯ ಒಂದು ನೋವನ್ನ ಅರ್ಥ ಮಾಡ್ಕೊಂಡಿರ್ತಾರೆ.
ಹೌದು.
ಒಂದು ಹೆಣ್ಣಿನ ನೋವು, ಆ ಕೆಲಸ ಮಾಡುವಂತ ಪಾಳೆಯಲ್ಲಿ ಆಕೆ ಅನುಭವಿಸುವಂತ ನೋವನ್ನ ಈಗ ನೈಟ್ ಅಲ್ಲಿ ಹೋಗ್ತಾರೆ, ನೈಟ್ ಅಲ್ಲಿ ನೈಟು ಡೇ ಎಲ್ಲ ಹೆಣ್ಮಕ್ಳು ಕೆಲಸ ಮಾಡ್ತಾರೆ.
ಹ್ಮ್.
ಏ ಇಲ್ಲಪ್ಪ, ಇವತ್ತು ನನ್ಗೆ ಇದೊಂದು ಡೇಟ್ ಇದೆ, ಟೈಮ್ ಇದೆ, ಈ ಪೇನ್ ಅನ್ನ ನಾನು ಹೆಂಗೆ ಅಂತ ಅನ್ನುವಂಥದ್ದು ಒಂದೊಂದ್ ದಿವಸ ರಜೆಗಳು ಹಾಕೊಂಡು ಅವರು ಇರುವಂತ ಸಿಚುವೇಶನ್ಗಳು ಕೂಡ ನಾನು ಒಬ್ಳು ಸಮಾಜ ಸೇವೆ ಕೆಲಸ ಮಾಡ್ಕೊಂಡು ನೋಡಿರುವಂತದ್ದು.
ಹಾ ಮ್ಯಾಮ್.
ಅವರ ಮಧ್ಯದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನನಗೂ ಕೂಡ ಒಬ್ಬ ಕೆಲವು ಹೆಣ್ಮಕ್ಳುಗಳು ಗಾರ್ಮೆಂಟ್ಸ್ಗೆ ಹೋಗೋ ಹೆಣ್ಮಕ್ಳು ಇರ್ಬೋದು, ಇನ್ನೊಂದು ಹೆಣ್ಮಕ್ಳು ಪಾಪ ಆ ಟೈಮಲ್ಲಿ ಅವರು ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಅಷ್ಟು ಪೇಯ್ನ್ ಇರ್ತದೆ ಕೆಲವರಿಗೆ, ಅವರ ಆರೋಗ್ಯ ಹಿತದೃಷ್ಟಿಲಿ ನಾನು ಹೇಳೋದಾದ್ರೆ.
ಹಾ ಮ್ಯಾಮ್. ಹ್ಮ್ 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 ಹ್ಮ್. ಹಾ ಮೇಡಮ್.
ಈ ತರದ್ದೆಲ್ಲ ಇರ್ತದೆ ಮೇಡಮ್.
ಮ್ಯಾಮ್, ಈಗ ಕೆಲವೊಬ್ರು ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಅನ್ನೋಂಥ ಮಿಶ್ರ ಪ್ರತಿಕ್ರಿಯೆನೂ ಬಂತು.
ಹಾ
ಈಗ ನಿಜವಾಗ್ಲೂ ಅವ್ರಿಗೆ ಪೇನ್ ಇದ್ರು ಅವಶ್ಯಕತೆ ಇದ್ರೆ ತಗೊಳ್ಳಿ.
ಹಾ
ಸುಮ್ನೆ ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ದಿನ ಒಬ್ಬೊಬ್ರು ರಜಾ ಹಾಕೊಂಡಿದ್ರೆ ನಮ್ಗೂನು ಕೆಲ್ಸ ಸರ್ವಿಸ್ ಕೊಡೋದಕ್ಕಾಗಲ್ಲ.
ಅಲ್ಲ ಈಗ ಹೌದು, ಅಲ್ಲ ಸುಮ್ ಸುಮ್ನೆ ಹಾಕೊಳಕ್ಕೆ ಮೇಡಮ್ ಒಂದು ತಿಂಗಳಲ್ಲಿ ಏನೋ ಅದು ಹೆಚ್ಚು ಕಮ್ಮಿ ಅದು 40-50 ದಾಟಿದ್ರೆ ಏರುಪೇರು ಆಗೋದು, ಅದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ಒಂದ್ಸರಿ ಎರಡ್ ಸರಿ ಆಗುವಂಥದ್ದು ಇರ್ತದೆ.
ಮಿಸ್ಯೂಸ್. ಹ್ಮ್
ಅಷ್ಟು ಬಿಟ್ರೆ ಬಹುತೇಕ ಹೆಣ್ಣು ಮಕ್ಕಳಲ್ಲಿ 40 ಇಯರ್ಸ್ ವರ್ಗು ಅವರು ಮಂತ್ಲಿ ಆಗೋದಂತೂ ಇದ್ದೇ ಇರ್ತದೆ ವೈಜ್ಞಾನಿಕವಾಗಿ.
ಹ್ಮ್ ಹ್ಮ್ ಹ್ಮ್.
ಆ ಟೈಮಲ್ಲಿ ಅವ್ರಿಗೆ ಬೇಕೇ ಬೇಕು ಅನ್ನುವಂಥದ್ದು ಒಂದು ತೀರ್ಮಾನ ಅಂತ ನನಗನ್ನಿಸ್ತದೆ.
ಹಾ ಹಾ. ತಿಂಗಳಲ್ಲಿ ಒಂದು ದಿನ ರಜಾ ತಗೊಳ್ಳೋವಂಥದ್ದು.
ಒಂದ್ ದಿವಸ ಈ ಉದ್ದೇಶಕ್ಕೆ ಈ ಮಹಿಳೆಯ ಒಂದು ಏನು ಪೀರಿಯಡ್ ಟೈಮುಗೆ ರಜಾ ಹಾಕಬೇಕು ಅನ್ನೋಂಥದ್ದಕ್ಕೆ ಒಂದ್ ದಿವಸ ಕೊಡ್ಬೋದು. ಒಂದ್ ದಿವಸ ಒಂದ್ ತಿಂಗಳಲ್ಲಿ ಎರಡು ಮೂವರು ಯಾರು ಹಾಕೊಳಕ್ ಹೋಗಲ್ಲ, ಅಷ್ಟೊಂದು ಮಿಸ್ಯೂಸ್ ಯಾರು ಮಾಡ್ಕೊಳಲ್ಲ.
ಒಂದಿನ ಕೊಡ್ಬೋದು. ಹಾ ಹಾ ಹಾ.
ಅವ್ರಿಗೂ ಕೆಲಸ ಕಾರ್ಯ ಅವ್ರಿಗೆ ಒಂದು ಇದಿರುತ್ತೆ, ಜವಾಬ್ದಾರಿ ಅನ್ನೋದು ಕೊಟ್ಟಿರ್ತಾರೆ. ಟೀಚರ್ಸ್ ಈ ಸ್ಕೂಲ್ ಬರ್ತಾರೆ, ಮಕ್ಳ ಮುಂದೆಗಡೆ ಕೆಲವು ಹೇಳ್ಕೊಳಕ್ಕಾಗಲ್ಲ.
ಹೌದು ಹೌದು ಹೌದು.
ಆಮೇಲೆ ಅಲ್ಲಿ ಮಕ್ಳುಗಳು ಕೂಡ ಇವತ್ತು ಏನು ನಾವು ತಿನ್ನುವಂತ ಆಹಾರ ವಿಚಾರದಲ್ಲಿ ಒಂದು 5ನೇ ಕ್ಲಾಸು 6th 7th 5thಗೆಲ್ಲ ಮೆಚೂರ್ಡ್ ಆಗಿರ್ತಾರೆ.
ಹ್ಮ್.
ಆ ಮಕ್ಳುಗಳು ಗೊತ್ತಾಗಲ್ತು.
ಹೌದು ಹೌದು.
ಅವಾಗ ಆತರ ಏನನ್ನ ಆಯ್ತು ಅಂತಂದ್ರೆ ನಿಜವಾಗ್ಲೂ ಇದು ಅದ್ಭುತವಾದಂತ ಒಂದು ತೀರ್ಮಾನ ಅಂತ ನನ್ಗನ್ನಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಆತರ ಆಯ್ತು ಅಂದ್ರೆ ಒನ್ ಡೇ ಆದ್ರೂನು ಮನೇಲಿ ತಾಯಿ ಶುಶ್ರೂಷೆ ಮಾಡಕ್ಕೆ ಒಂದು ಅವಕಾಶ ಅಂತ ಅನ್ನೋದು ಇದು ಕಾಲೇಜು ಮತ್ತೆ ಸ್ಕೂಲ್ ಮಕ್ಳಿಗೂ ಕೂಡ ಅನುಕೂಲ.
ಹ್ಮ್ ಹ್ಮ್ ಹ್ಮ್.
ಮತ್ತು ಅವ್ರ ಮುಂದೆಗಡೆ ಕೆಲವು ಮಕ್ಳುಗಳ್ನ ಆತರ ಗೊತ್ತಿರಲ್ಲ, ಬಟ್ಟೆ ಎಲ್ಲ ಅವು ಒಂಥರ ಇದ್ ಮಾಡ್ಕೊಬಿಟ್ಟಾಗ ಮನೆ ಕಳಿಸ್ಬಿಡ್ತಾರೆ.
ಹೌದು ಹೌದು. ತಲೆ ಆಗ್ಬಿಟ್ಟಿರುತ್ತೆ.
ಮನೆ ಕಳಿಸ್ಬಿಟ್ಟಿರ್ತಾರೆ ಟೀಚರ್ಸ್.
ಹ್ಮ್ ಹ್ಮ್.
ಅಲ್ಲಿ ಏನು ಅವ್ರಿಗೆ ಸ್ನಾನ ಮಾಡ್ಸ್ಕೊಂಡ್ ಕೂರಕ್ಕಾಗುತ್ತಾ?
ಹೌದು.
ಇದು ಒಂದು ಉನ್ನತ ತೀರ್ಮಾನ ಅಂತ ನಾನಂತೂ ಸಂತೋಷ್ ಲಾಡ್ ಅವ್ರ ಬಗ್ಗೆ ನಿಜವಾಗ್ಲೂ ಅವ್ರ ಕಾರ್ಮಿಕರ ಕಾನೂನು ಮತ್ತೆ ಕಾರ್ಮಿಕರ ಅಭದ್ರತೆ ಒಳಗ್ ಬದುಕ್ತಾ ಇರುವಂತ ಸಂದರ್ಭದಲ್ಲಿ ಇಂಥದ್ದೊಂದು ಉನ್ನತ ತೀರ್ಮಾನ ತಗೊಂಡವ್ರೆ ಅಂದ್ರೆ ನಮಗೂ ಖುಷ ಕೂಡ.
ಹ್ಮ್ ಹ್ಮ್.
ವೈಯಕ್ತಿಕವಾಗಿ ಮಹಿಳೆಯರ ಪರವಾಗಿ ನಾನಂತೂ ಒಂದು ಇದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಸಂತೋಷ ಅನ್ನುವಂಥದ್ದು, ಸಂತೋಷ ಅವ್ರ ಬಗ್ಗೆ.
ಓಕೆ ಓಕೆ ಓಕೆ, ಧನ್ಯವಾದಗಳು ma'am.
Thank you madam, thank you.
Okay.